Knowledge is power Kannada ಚಾನಲ್ಗೆ ನಿಮ್ಮೆಲ್ಲರಿಗೂ ನನ್ನ ಪ್ರೀತಿಯ ಸ್ವಾಗತ. ನಾನು ನಿಮ್ಮ ಗೀತಾಂಜಲಿ. ವೀಕ್ಷಕರೇ, ಈಗಂತೂ ಎಲ್ರಿಗೂ ಅಂದರೆ ಹದಿಹರೆಯದ ವಯಸ್ಸಿಗೆ ಬಿಳಿ ಕೂದಲು ಕಾಣೋದಕ್ಕೆ ಶುರುವಾಗಿದೆ. ಹೌದು, ಎಂಥ ಚಿಕ್ಕ ವಯಸ್ಸಿಗೂ ಬಿಳಿ ಕೂದಲು ಮತ್ತು ಕೂದಲು ಉದುರೋದು ಇವೆಲ್ಲ ಸಮಸ್ಯೆಯಿಂದ ಜನರು ಬಳಲ್ತಾ ಇದ್ದಾರೆ. ಇದಕ್ಕೆಲ್ಲ ಒಂದು ಗುಡ್ ಹೋಮ್ ರೆಮಿಡಿನ ನಾನು ಇವತ್ತು ನಿಮ್ಮೊಂದಿಗೆ ಶೇರ್ ಮಾಡ್ತಾ ಇದ್ದೀನಿ. ಇದನ್ನು ನೀವು ಪ್ರತಿ ಬಾರಿ ಬಳಸ್ತಾ ಬಂದಾಗ ನಿಮ್ಮ ಕೂದಲು ಕಪ್ಪಾಗುತ್ತೆ. ಎಲ್ಲ ಬಿಳಿ ಕೂದಲು ಶಾಶ್ವತವಾಗಿ ಕಪ್ಪಾಗಲು ಈ ರೆಮಿಡಿ, ಹೋಮ್ ರೆಮಿಡಿ ಸಹಾಯ ಮಾಡುತ್ತೆ. ಹಾಗಾಗಿ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ನೋಡಿ. ವಿಡಿಯೋ ನೋಡೋದಕ್ಕೂ ಮುಂಚೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಚಾನಲ್ಗೆ ಸಪೋರ್ಟ್ ಮಾಡಿ. ನಾನಿಲ್ಲಿ ಮೊದಲನೇದಾಗಿ 1 ಟೇಬಲ್ ಸ್ಪೂನಷ್ಟು ಟೀ ಪೌಡರ್ ತೊಗೊಂಡಿದ್ದೀನಿ. ಅದನ್ನು ಸ್ವಲ್ಪ ನುಣ್ಣಗೆ ಆಗೋಂಗೆ ಕುಟಾಣಿಗೆ ಹಾಕ್ಕೊಂಡು ಕುಟ್ಕೋಬೇಕು. ಏನಿದು ಕೂದಲು ಕಪ್ಪು ಮಾಡೋದಕ್ಕೆ ಟೀ ಪೌಡರ್ ಬಳಸ್ತಾ ಇದ್ದಾರೆ ಅನ್ಕೋತಿದ್ದೀರಾ? ಹೌದು, ಈ ಟೀ ಪೌಡರೇ ನಮ್ಮ ಕೂದಲನ್ನು ಶಾಶ್ವತವಾಗಿ ಕಪ್ಪು ಮಾಡೋದಕ್ಕೆ ಸಹಾಯ ಮಾಡೋದು. ಟೀ ಡಿಕಾಕ್ಷನ್ ನಾವು ಮಾಡಿದಾಗ ಹೇಗೆ ಅದು ಕಲರ್ ಬಿಟ್ಕೊಳ್ಳುತ್ತೋ ಅದೇ ರೀತಿ ನಮ್ಮ ಕೂದಲನ್ನು ಅದು ಕಪ್ಪು ಮಾಡುತ್ತೆ. ಅಂದರೆ ಬಿಳಿ ಕೂದಲು ಆಗಿರೋವೆಲ್ಲ ನಾವು ಇದನ್ನು ಪ್ರತಿ ಬಾರಿ ಬಳಸ್ತಾ ಬಂದ ಹಾಗೆ ನಮ್ಮ ಕೂದಲನ್ನು ಕಪ್ಪು ಮಾಡುತ್ತೆ. ಈ ಟೀ ಪೌಡರ್ ಅಥವಾ ಟೀ ಡಿಕಾಕ್ಷನ್ ಒಂದು ಸೌಂದರ್ಯವರ್ಧಕವಾಗಿಯೇ ಕೆಲಸ ಮಾಡುತ್ತೆ. ಹೌದು, ಈ ಟೀ ಪೌಡರ್ ಅಥವಾ ಟೀ ಡಿಕಾಕ್ಷನ್ ನಮ್ಮ ಕೂದಲನ್ನು ತುಂಬ ಹೊಳೆಯುವಂತೆ ಮಾಡುತ್ತೆ. ನಮ್ಮ ಕೂದಲಿಗೆ ಒಂದು ಜೀವವನ್ನು ತರುತ್ತೆ, ಜೀವಂತ ಕಳೆಯನ್ನು ಕೊಡುತ್ತೆ ಮತ್ತು ಕೂದಲನ್ನು ತುಂಬ ಶೈನಿಂಗ್ ಮತ್ತು ಸಿಲ್ಕಿಯಾಗಿ ಇರೋದಕ್ಕೆ ಸಹಾಯ ಮಾಡುತ್ತೆ. ಈ ಟೀ ಪೌಡರ್ನ ಬಳಸೋದ್ರಿಂದ ನಮ್ಮ ಕೂದಲು ಬುಡದಿಂದನೂ ಸ್ಟ್ರಾಂಗ್ ಆಗುತ್ತೆ ಮತ್ತು ಯಾವುದೇ ಬಿಳಿ ಕೂದಲು ಇದ್ದರೆ ಅದನ್ನು ಬುಡದಿಂದ ಕಪ್ಪಾಗಿಸೋದಕ್ಕೆ ಈ ಟೀ ಪೌಡರ್ ಅನ್ನೋದು ಸಹಾಯ ಮಾಡುತ್ತೆ. ಹಾಗಾಗಿ ಟೀ ಪೌಡರ್ನ ಬಳಸಬೇಕು. ನಂತರ ಒಂದು ಬೌಲ್ಗೆ ನಮಗೆ ಎಷ್ಟು ಬೇಕೋ ಅಷ್ಟು ಕೋಕೋನಟ್ ಆಯಿಲ್ ಅಂದರೆ ಕೊಬ್ಬರಿ ಎಣ್ಣೆ, ನಾವು ಆದಷ್ಟು ಪ್ಯೂರ್ ಕೊಬ್ಬರಿ ಎಣ್ಣೆನ ಬಳಸೋದಕ್ಕೆ ಟ್ರೈ ಮಾಡೋಣ. ಇಲ್ಲಿ ನಾನು ತಗೊಂಡಿರೋದು ನಾವೇ ಮಾಡಿಸಿದಂಥ ಕೊಬ್ಬರಿ ಎಣ್ಣೆ, ಗಾಣದಲ್ಲಿ ನಾವೇ ಮಾಡಿಸಿರೋಂಥ ಕೊಬ್ಬರಿ ಎಣ್ಣೆ. ಇದಕ್ಕೆ ನಾವು ಕುಟ್ಕೊಂಡಿರೋ ಅಂಥ ಟೀ ಪೌಡರ್ನ ಹಾಕಿ ಬೆರೆಸಬೇಕು. ನಾವು ಬೆರೆಸಿದಂಥ ಈ ಟೀ ಪೌಡರ್ ಆ ಎಣ್ಣೆಯಲ್ಲಿ ಅದರ ಬಣ್ಣವನ್ನು ಬಿಡ್ತಾ ಬರುತ್ತೆ ಮತ್ತು ಅದು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನಂತರ ಅದಕ್ಕೆ ನಾವು ಇನ್ಸ್ಟೆಂಟ್ ಕಾಫಿ ಪೌಡರ್ ಯಾವುದೇ ಆಗಿರಲಿ, ನಾನಿಲ್ಲಿ ಸನ್ರೈಸ್ ಇನ್ಸ್ಟೆಂಟ್ ಕಾಫಿ ಪೌಡರ್ನ ಬಳಸ್ತಾ ಇದ್ದೀನಿ. ಒಂದು ಪ್ಯಾಕ್ ಆಗುವಷ್ಟು, ಅಂದರೆ 2 ರೂಪಾಯಿದು ಒಂದು ಪ್ಯಾಕೆಟ್, ಅದನ್ನು ಆಗೋ ಪೂರ್ತಿ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು.
ಇವೆರಡೂ ಸಹ, ಕಾಫಿ ಪೌಡರ್ ಸಹ ನಮ್ಮ ಕೂದಲಿನ ಬೆಳವಣಿಗೆಗೆ ಸಹಾಯ ಮಾಡುತ್ತೆ ಮತ್ತು ಅದರಲ್ಲಿರೋ ಆ್ಯಂಟಿ ಆಕ್ಸಿಡೆಂಟ್ ನಮ್ಮ ಕೂದಲನ್ನು ದಪ್ಪವಾಗಿ ಮತ್ತು ಉದ್ದವಾಗಿ ಬೆಳೆಯೋದಕ್ಕೂ ಸಹಾಯ ಮಾಡುತ್ತೆ. ಮತ್ತು ಅದು ಕೂದಲಿನ ಬುಡದಿಂದಲೇ ಎಲ್ಲ ಬಿಳಿ ಕೂದಲನ್ನು ಕಪ್ಪಾಗಿಸೋದಕ್ಕೆ ಸಹಾಯ ಮಾಡುತ್ತೆ. ಇವೆರಡೂ ಸಹ, ಕಾಫಿ ಪೌಡರ್ ಮತ್ತು ಟೀ ಪೌಡರ್ ಇವೆರಡೂ ಸಹ ಅದರ ಬಣ್ಣವನ್ನು ಬಿಟ್ಕೊಂಡು ಎಣ್ಣೆಯಲ್ಲಿ ಆ ಬಣ್ಣವನ್ನು ನಮ್ಮ ಕೂದಲಿಗೆ ಬರುವಂತೆ ಮಾಡುತ್ತೆ. ಇವೆರಡನ್ನು ಕೊಬ್ಬರಿ ಎಣ್ಣೆಯಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡಿದ ಮೇಲೆ ನಂತರ ಇದನ್ನು ಡಬಲ್ ಬಾಯ್ಲಿಂಗ್ ಸಿಸ್ಟಮಲ್ಲಿ ನಾವು ಬಿಸಿ ಮಾಡಬೇಕು. ಅಂದರೆ ಒಂದು ಪಾತ್ರೆಯಲ್ಲಿ ಸ್ವಲ್ಪ ನೀರು ಹಾಕಿ, ಆ ನೀರು ಕಾದ ನಂತರ ನಾವಿಲ್ಲಿ ಮಿಕ್ಸ್ ಮಾಡಿಟ್ಕೊಂಡಿರೋ ಕೊಬ್ಬರಿ ಎಣ್ಣೆಗೆ ಮಿಕ್ಸ್ ಮಾಡಿರೋ ಕಾಫಿ ಪೌಡರ್ ಮತ್ತು ಟೀ ಪೌಡರ್ನ ಚೆನ್ನಾಗಿ ಈ ಡಬಲ್ ಬಾಯ್ಲ್ ಮೆಥಡಲ್ಲಿ ಚೆನ್ನಾಗಿ ಬಿಸಿ ಮಾಡ್ಕೋಬೇಕು. ನೋಡಿ, ಇಲ್ಲಿ ಈ ರೀತಿ ಮಾಡಿಕೊಂಡ್ರೆ ಅದರ ಬಣ್ಣ ನೀಟಾಗಿ ಬಿಟ್ಕೊಳ್ಳುತ್ತೆ. ಈ ಕಾಫಿ ಮತ್ತು ಟೀ ಡಿಕಾಕ್ಷನ್ ಎಣ್ಣೆಯಲ್ಲಿ ಚೆನ್ನಾಗಿ ಬಿಟ್ಕೊಂಡು ಅದರ ಬಣ್ಣನ ಬಿಟ್ಕೊಂಡು ನಮ್ಮ ಕೂದಲನ್ನು ಗಾಢವಾಗಿ ಕಪ್ಪು ಮಾಡೋದಕ್ಕೆ ಸಹಾಯ ಮಾಡುತ್ತೆ. ಈ ಆಯಿಲ್ನ ನಾವು ಬಳಸ್ತಾ ಬಂದರೆ ಪ್ರತಿ ಬಾರಿ ನಮ್ಮ ಕೂದಲು ತುಂಬ ಕಪ್ಪಾಗುತ್ತೆ ಮತ್ತು ಯಾವುದೇ ಬಿಳಿ ಕೂದಲು ಇದ್ದರೂ ಅದು ಸಹ ಕಪ್ಪಾಗಿ ನಮ್ಮ ಕೂದಲನ್ನು ತುಂಬ ಚೆನ್ನಾಗಿ ಬೆಳೆಯುವಂತೆ ಮಾಡುತ್ತೆ. ಈ ಆಯಿಲ್ ನಮಗೆ ನ್ಯಾಚುರಲ್ ಆಗಿ ನಮ್ಮ ಕೂದಲಿನ ಬಣ್ಣವನ್ನು ಕಪ್ಪು ಮಾಡೋದಕ್ಕೆ ಸಹಾಯ ಮಾಡುತ್ತೆ. ನಾವಿಲ್ಲಿ ಯಾವುದೇ ಕೆಮಿಕಲ್ ಯುಕ್ತ ಪದಾರ್ಥಗಳನ್ನ ಬಳಸಿಲ್ಲ, ಎಲ್ಲ ನ್ಯಾಚುರಲ್ ಪದಾರ್ಥಗಳೇ. ಹಾಗಾಗಿ ನಮಗೆ ಯಾವುದೇ ಸೈಡ್ ಎಫೆಕ್ಟ್ ಆಗಲ್ಲ. ನಾವು ಅಂಗಡಿಯಿಂದ ತಂದು ಯಾವುದೋ ಕೆಮಿಕಲ್ ಪ್ರಾಡಕ್ಟ್ಸ್ನ ಯೂಸ್ ಮಾಡೋದಕ್ಕಿಂತ ಇದು ನಾವು ಮನೆಯಲ್ಲೇ ಮಾಡಿಕೊಂಡು ನ್ಯಾಚುರಲ್ಲಾಗಿ ಬಳಸೋದ್ರಿಂದ ನಮಗೂ ಮನಸ್ಸಿಗೆ ತುಂಬ ಸಮಾಧಾನ ಆಗುತ್ತೆ. ಒಂದು 3-4 ನಿಮಿಷ ಅದನ್ನು ನೀರಲ್ಲೇ ಚೆನ್ನಾಗಿ ಕುದಿಸ್ಕೋಬೇಕು. ನಂತರ ಅದು ಅದರ ಬಣ್ಣನ ಬಿಟ್ಕೊಂಡು ನೋಡಿ ಈ ರೀತಿ ಆಗಿರುತ್ತೆ. ಅದನ್ನು ಕೆಳಗಿಳಿಸಿದ ಮೇಲೆ ಅದಕ್ಕೆ ಮತ್ತೊಂದು ಇಂಗ್ರೀಡಿಯೆಂಟ್ಸ್ನ ಆ್ಯಡ್ ಮಾಡಬೇಕು. ಅದು ಏನು ಅಂದರೆ ಒಂದು 5-6 ಡ್ರಾಪ್ಸಷ್ಟು ಲೆಮನ್ ಜ್ಯೂಸನ್ನು ಹಾಕಬೇಕು. ಲೆಮನ್ ನಾವು ಡೈರೆಕ್ಟಾಗಿ ತಲೆಗೆ ಯೂಸ್ ಮಾಡೋದ್ರಿಂದ ಸೈಡ್ ಎಫೆಕ್ಟ್ ಆಗುತ್ತೆ. ಬಟ್ ನಾವು ಈ ರೀತಿ ಕೋಕೋನಟ್ ಆಯಿಲ್ಗೆ ಹಾಕಿ ಬಳಸೋದ್ರಿಂದ ನಮಗೆ ಯಾವುದೇ ಸೈಡ್ ಎಫೆಕ್ಟ್ಗಳು ಆಗೋಲ್ಲ. ಒಂದು 5-6 ಹನಿ ಹಾಕಿ ಅದನ್ನು ಚೆನ್ನಾಗಿ ಆ ಡಿಕಾಕ್ಷನಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಕೊಬ್ಬರಿ ಎಣ್ಣೆ, ಕಾಫಿ ಪೌಡರ್, ಟೀ ಪೌಡರ್ ಮತ್ತು ಲೆಮನ್ ಇವೆಲ್ಲನೂ ಚೆನ್ನಾಗಿ ಮಿಕ್ಸ್ ಆಗೋಂಗೆ ಅದು ಬಿಸಿ ಇರೋವಾಗಲೇ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಬಿಡಬೇಕು. ನಾವು ಇಲ್ಲಿ ನಿಂಬೆಹಣ್ಣನ್ನು ಬಳಸಿರೋದ್ರಿಂದ ಇದು ನಮ್ಮ ತಲೆ ಕೂದಲಲ್ಲಿರೋ ಡ್ಯಾಂಡ್ರಫ್ ಎಲ್ಲ ಕಡಿಮೆ ಮಾಡುತ್ತೆ ಮತ್ತು ಇದು ಸಹ ನಮ್ಮ ಕೂದಲಿಗೆ ಒಂದು ಶೈನಿಂಗನ್ನು ಕೊಡುತ್ತೆ ಮತ್ತು ನಮ್ಮ ಕೂದಲು ಕಪ್ಪಾಗೋದಕ್ಕೆ, ಚೆನ್ನಾಗಿ ಉದ್ದಾಗಿ ಬೆಳೆಯೋದಕ್ಕೆ ಸಹಾಯ ಮಾಡುತ್ತೆ. ಈ ಮೂರೂ ಸಹ ಕಾಫಿ ಪೌಡರ್, ಟೀ ಪೌಡರ್ ಮತ್ತು ಲೆಮನ್ ಜ್ಯೂಸ್ ಇವೆಲ್ಲವೂ ಸಹ ನ್ಯಾಚುರಲ್ ಇಂಗ್ರೀಡಿಯೆಂಟ್ಸ್ ಆಗಿರೋದ್ರಿಂದ ಮತ್ತು ಇವೆಲ್ಲ ನಮ್ಮ ಕೂದಲನ್ನು ಗಾಢವಾಗಿ ಕಪ್ಪು ಮಾಡುತ್ತೆ. ನಮಗೆ ಯಾವುದೇ ಸೈಡ್ ಎಫೆಕ್ಟ್ಗಳಾಗಲ್ಲ. ಈ ರೀತಿ ನಾವು ಕುದಿಸಿಟ್ಕೊಂಡಿರೋಂಥ ಕೊಬ್ಬರಿ ಎಣ್ಣೆನ ಒಂದು ಸೋಸೋದ್ರಲ್ಲಿ ನೀಟಾಗಿ ಸೋಸಿಟ್ಕೊಂಡು ಅದನ್ನು ನಾವು ಪ್ರತಿ ಬಾರಿ ತಲೆಗೆ ಹಚ್ತಾ ಬಂದರೆ ನಮ್ಮ ಕೂದಲು ತುಂಬ ಚೆನ್ನಾಗಿ ಕಪ್ಪಾಗುತ್ತಾ ಬರುತ್ತೆ. ನಮಗೆ ಯಾವುದೇ ಬಿಳಿ ಕೂದಲಿನ ಸಮಸ್ಯೆ ಇರೋದಿಲ್ಲ. ಯಾವುದೇ ಹೋಮ್ ರೆಮಿಡಿ ಆಗಿರಲಿ, ಒಂದು ಸಾರಿ ಬಳಸಿ ನಮಗೆ ಯಾವ ರಿಸಲ್ಟು ಕೊಡಲಿಲ್ಲ, ಇದರಿಂದ ಯಾವುದೂ ಪ್ರಯೋಜನ ಆಗಲಿಲ್ಲ ಅಂತ ಹೇಳೋದು ತಪ್ಪು. ಇದನ್ನು ಅಲ್ಲದೆ ಯಾವುದೇ ಹೋಮ್ ರೆಮಿಡಿ ಆಗಿರಲಿ, ನಾವು ಪ್ರತಿ ಬಾರಿ ಬಳಸ್ತಾ ಬಂದಾಗ ಮಾತ್ರ ಅದರ ರಿಸಲ್ಟ್ ನಮಗೆ ಸಿಗುತ್ತೆ. 100%ಗೆ 100% ರಿಸಲ್ಟ್ ಸಿಗುತ್ತೆ. ಇದನ್ನು ನೀವು ತಲೆಗೆ ಪ್ರತಿ ಬಾರಿ ಹಚ್ತಾ ಬಂದರೆ ನಿಮ್ಮ ಎಲ್ಲ ಬಿಳಿ ಕೂದಲು ಸಹ ಕಪ್ಪಾಗುತ್ತೆ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅನ್ಕೋತೀನಿ. ವಿಡಿಯೋ ಇಷ್ಟ ಆಗಿದರೆ ಒಂದು ಲೈಕ್ ಕೊಟ್ಟು ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ. ವಿಡಿಯೋ ನೋಡಿದ್ದಕ್ಕಾಗಿ ನಿಮ್ಮೆಲ್ಲರಿಗೂ ನನ್ನ ಪ್ರೀತಿಯ ಧನ್ಯವಾದಗಳು.